ಏನು ಕೆಲಸ ಇಲ್ಲ ಅಣ್ಣ ಬೇರೆ ನಮ್ಮದು ಇದೇ ಕೆಲಸ.
ಹಾಂ,
ನಾನು ಬೇರೆ ಕೆಲಸ ಹೋಗ್ತಾರೆ, ಅದು ಮುನ್ನೂರು ರೂಪಾಯಿ ಎರಡು ನೂರು ರೂಪಾಯಿ ಕೊಡ್ತಾರೆ ಅಷ್ಟೇ.
ವೈಟ್.
ವೈಟ್ ಅದು ಕಲರ್ ಇಲ್ಲ ಇದಕ್ಕೆ, ಎಲ್ಲ ಫುಲ್ ವೈಟ್ ಇದೆಯಾ, ಕೆಮಿಕಲ್ ಮಾಡಲ್ಲ ಅದಕ್ಕೆ, ಕೆಮಿಕಲ್ ಮಾಡಲ್ಲ, ಕಲರ್ ಎಲ್ಲ ಬ್ಯಾನ್ ಐತೆನಾ ಇದಕ್ಕೆ ವೈಟ್, ಗೋಬಿಗೆ ಇದಕ್ಕೆ ಎಲ್ಲ ವೈಟ್.
ಹಾಂ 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 ಹಾಂ
ಅದು ಕೆಮಿಕಲ್ಗೆ ಕಲರ್ ಹಾಕಿದೆ, ಇದು ಹಿಡಿದೆ ಕ್ಯಾನ್ಸರ್ ಬರ್ತಾ ಹೋದು ಬರ್ತೆ, ಇದಕ್ಕೆ ನಾನು ಮಾಡಲ್ಲ ಕಲರ್, ಟೋಟಲ್ ವೈಟ್ ಮಾಡ್ತಾರೆ ಅಷ್ಟೇ. ಅದೆಲ್ಲ ಗೋಬಿಗೆ ವೈಟ್ ಮಾಡ್ತಾರೆ, ಇದಕ್ಕೆ ಕೆಮಿಕಲ್ ಇಲ್ಲ, ಎಲ್ಲ ಸಕ್ಕರೆ ಅಷ್ಟೇ,
ಕಲರ್.
ಕಲರ್ ಏನಿಲ್ಲ.
ಹಾಂ
ಏ ಇದಕ್ಕೆ ಅದು ಇಡ್ತಾರನ ಕೆಮಿಕಲ್ಗೆ ಕಲರ್ ಬರ್ತಾ ಹೌದು, ಕಲರ್ಗೆ ಕೆಮಿಕಲ್, ಇದಕ್ಕೆ ಮಾಡಲ್ಲ ಮಕ್ಕಳಿಗೆ.
ಹ್ಞೂ ಹಾಂ. ಯಾವ ಊರು?
ಯು ಪಿ ಅಣ್ಣ.
ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ಅಣ್ಣ ಹದಿನೈದು ವರ್ಷ ಆಯ್ತು ನಮಗೆ ಇಲ್ಲೇ ಇದೇ ಐಟಮ್ ಎಷ್ಟೇ,
ಓ ಹಾಂ ಹಾಂ. ಎಷ್ಟು ರೂಪಾಯಿ ಒಂದು?
ಹತ್ತು ರೂಪಾಯಿ ಅಣ್ಣ. ಓಕೆನಾ ಅಣ್ಣ?
ಏನು ಹಾಕ್ತೀರಾ ಇದಕ್ಕೆ?
ಏನಾಗಿಲ್ಲ, ಬರೀ ಸಕ್ಕರೆ ಅಷ್ಟೇ,
ಅಷ್ಟೇ, ನೋ ಕೆಮಿಕಲ್.
ಬೇರೆ ಏನಿಲ್ಲ. ಟೇಸ್ಟ್ ಮಾಡಿ ಪರವಾಗಿಲ್ಲ, ಏನು ಹಾಕಿಲ್ಲ ಅವ್ರಿಗೆ, ಬರೀ ಸಕ್ಕರೆ.
ಹಾಂ,
ಮನೆ ಹತ್ರ ಬಂದು ನೋಡಿ ಏನ್ ಹಾಕ್ತಾರೆ ಏನ್ ಹಾಕ್ತಾರೆ, ಈ ಥರ ಬರುತ್ತೆ ಎಲ್ಲ ಬರೀ ಸಕ್ಕರೆಗೆ,
ಕಲರ್ ಇಲ್ಲ.
ಏನಿಲ್ಲ ಅಣ್ಣ.
ಹಾಂ
ಸುಮ್ಮನೆ ನಾನು ಅದೇ ಹೇಳಿದೆ, ಇದಕ್ಕೆ ಕೆಮಿಕಲ್ ಬರುತ್ತೆ, ಇದಕ್ಕೆ ನಾನು ಏನು ಮಾಡಲ್ಲ ಅವ್ರಿಗೆ.
ಹಾಂ ಹಾಂ,
ನಮ್ದು ಮಕ್ಕಳು ಇದೆ, ಎಲ್ಲರಿಗೆ ಮಕ್ಕಳು ಇದೆ.
ವೆರಿ ಗುಡ್.
ಓಕೆ, ನಾನು ಮನೆ ಹತ್ರ ನೋಡಿ, ನಾನು ಲ ಅಲ್ಲಿ ಲಗೇರಿ ಚೌಕಿ ಇದೆಯಾ, ಅಲ್ಲಿ ಡೌನ್ಗೆ ನಾನು ರೂಮ್ ಇದೆಯಾ,
ಹಾಂ ಹಾಂ.
ಎಲ್ಲ ಅಡ್ರೆಸ್ ಕೊಡ್ತೀನಿ, ಪರವಾಗಿಲ್ಲ ಅಣ್ಣ ನಮಗೆ. ಓಕೆನಾ?
ಏನು ನಿಮ್ಮ ಹೆಸರು?
ಸೋನು ಕುಮಾರ್.
ಸೋನು ಕುಮಾರ್.
ಒಳ್ಳೆ ಕೆಲಸ ಆಟ ಮಾಡಬೇಕು ಅಣ್ಣ. ಅದು ಹೇಳಿದ ಕೆಮಿಕಲ್ ಬರುತ್ತೆ ಪಿಂಕ್ ಕಲರ್ಗೆ, ನಾನು ಇದಕ್ಕೆ ಮಾಡಲ್ಲ.
ಹ್ಞೂ,
ಅದು ಮಾಡಿದೆ ಮಕ್ಳಿಗೆ ಏನಾಗುತ್ತೆ, ನಮಗೆ ಲಾಸ್ ಆಗುತ್ತೆ, ನಮ್ಗೆ ಜೈಲ್ ಆಗಬೇಕು, ಕಾಸು ಕೊಡ್ಬೇಕು ಅವನಿಗೆ, ಏನಕ್ಕೆ ಅಣ್ಣ? ನಮ್ದು ಮಕ್ಕಳು ಇದೆ, ಚಿಕ್ಕ ಮಕ್ಕಳು ಇದೆ ಎರಡು, ಏನಕ್ಕೆ ಎಲ್ಲ ನಮ್ಮ ಇಂಗ್ಲೀಷ್ ಇಂಗ್ಲೀಷ್ ಮೀಡಿಯಮ್ ಹೋಗ್ತಾರೆ, ಏನಕ್ಕೆ ಹೋಗ್ಬೇಕು?
ಹೌದಾ? ಹಾಂ ಹಾಂ
ಅಲ್ಲಿ ಪೇಪರ್ ಇದೆಯಾ ಈ ಟೈಮು, ಎಲ್ಲ ದುಡ್ಡಿಲ್ಲ, ಇದಕ್ಕೆ ಬಂದೆ. ನೋಡ್ತೀನಿ ಯಾರು ಹೇಳ್ತಾರ, ಇಲ್ಲ ಪರವಾಗಿಲ್ಲ, ಬ್ಯಾನ್ ಹಾಕ್ತೀನಿ.
ಹಾಂ,
ಓಕೆ ನಾನ ಮಂಚೂರಿ ಹಿಡಿದ ಹೌದು, ಎಲ್ಲ ಬ್ಯಾಟ್ ಮಾಡ್ತಾರೆ ಮಾಡ್ತಾನ.
ಹೌದೌದು.
ನಮಗೆ ಮುನ್ನೂರು ರೂಪಾಯಿ ಕಮ್ಮಿ ಆಗುತ್ತೆ, ಪರವಾಗಿಲ್ಲ, ಮಕ್ಕಳು ಚೆನ್ನಾಗೈತೆ, ನಮಗೆ ವ್ಯಾಪಾರ ಆಗುತ್ತೆ.
ಹ್ಞೂ ಹ್ಞೂ.
Thank you.